ನಮಸ್ಕಾರ, ನ್ಯೂಸ್ 18ಗೆ ಸ್ವಾಗತ. ನಾನ್ ಧನಶ್ರೀ ಪೂಜಾರಿ. ಕಾರ್ಯಕ್ರಮಕ್ಕೆ ನಾನು ಬರಬಾರ್ದು ಅಂತ ಪ್ರಯತ್ನ ಪಟ್ರು ಇನ್ನೊಬ್ಬರ ದ್ವೇಷಕ್ಕಾಗಿ ಸಮಯ ವ್ಯರ್ಥ ಮಾಡಿದ್ರೆ ದೂರ ಸಾಗಲು ಆಗೋದಿಲ್ಲ. ಬಣಜಿಗ ಸಮಾವೇಶದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ವಿಜಯೇಂದ್ರ ಟಾಂಗ್ ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ನಡೆಯುತ್ತಿರೋ ಬಣಜಿಗ ಸಮಾವೇಶವಿದು. ಜಿಲ್ಲೆಯ ಚಿಕ್ಕಗಲಗಿ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಬಣಜಿಗ ಸಮಾವೇಶಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಬಂದಿದ್ರು. ಇಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಬಣಜಿಗ ಸಮಾವೇಶದಲ್ಲಿ ಯತ್ನಾಳ್ಗೆ BY Vijayendra ಟಾಂಗ್ ಕೊಟ್ಟಿದ್ದಾರೆ.
ಒಂದು ಸಂಗತಿಯನ್ನು ತಮಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಒಂದು ವಾರದಿಂದ ವಿಜಯೇಂದ್ರ ಅವರಿಗೆ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತೇಳಿ ಕೆಲವು ಪ್ರಯತ್ನ ಮಾಡಿದ್ರು. ನಾನು ಹೇಳಿದೆ, ನೋಡಪ್ಪ, ಇದು ಮನೆ ಹೊಡಿತಕ್ಕಂಥ ಕೆಲಸ ಅಲ್ಲ, ಸಮಾಜ ಕಟ್ತಕ್ಕಂಥ ಕೆಲಸ ನಮ್ಮ ಯುವಕ ಮಿತ್ರರು ಮಾಡ್ತಾ ಇದ್ದಾರೆ. ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡೋದು ಬಹಳ ಸುಲಭ, ಆದ್ರೆ ಸಮಾಜ ಕಟ್ತಕ್ಕಂಥ ಕೆಲಸ ಮಾಡೋದಿದೆಯಲ್ಲ ಬಹಳ ಅಪರೂಪ ಇದು. ಯಾಕೆ ಅಂತ ಹೇಳಿದ್ರೆ, ಕೆಲವು ರಾಜಕಾರಣಿಗಳು, ನಾನು ಈ ವೇದಿಕೆ ಮೂಲಕ ರಾಜಕಾರಣವನ್ನು ಮಾತಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಆದರೆ ನಾಡಿನಲ್ಲಿ ನಡೀತಾ ಇರ್ತಕ್ಕಂಥ ನಿಜ ಸಂಗತಿಯನ್ನ ಇವತ್ತು ನಮ್ಮ ಪ್ರಜ್ಞಾವಂತ ಸಮಾಜದ ಮುಖಂಡರ ಮುಂದೆ ತರ್ತಕ್ಕಂಥದ್ದು ನನ್ನ ಕರ್ತವ್ಯ ಆಗಿದೆ. ಕಾಯಲು ಮೇಲೊಬ್ಬನಿರುವಾಗ ಕಾಯಕವಿಲ್ಲದವನ ಕೊಂಕಿನ ಮಾತಿಗೆ ಕೊರಗುವುದೇಕೆ ಅಂತೇಳಿ ದಾಸರು ಒಂದ್ ಕಡೆ ಹೇಳ್ತಾರೆ.
ಬಿಎಸ್ವೈ ವಿರುದ್ಧ ಯತ್ನಾಳ್ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮೌನ ವಹಿಸಿದ ವಿಚಾರಕ್ಕೆ BY Vijayendra react ಮಾಡಿದ್ದಾರೆ. ಆರೋಪದಲ್ಲಿ ಸತ್ಯಾಂಶ ಇದ್ರೆ ಪ್ರತಿಕ್ರಿಯೆ ಬರುತ್ತೆ, ಹುಡುಗಾಟಿಕೆ ಹೇಳಿಕೆ ಇದ್ರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಯತ್ನಾಳ್ ಆರೋಪಕ್ಕೆ ಟಾಂಗ್ ಕೊಟ್ಟಿದ್ದಾರೆ BY Vijayendra. ನಾನು ರಾಜ್ಯಾಧ್ಯಕ್ಷನಾಗಿ ಮೊದಲ ಬಾರಿಗೆ ಇಲ್ಲಿ ಭೇಟಿ ಕೊಟ್ಟಿದ್ದೇನೆ. ನನ್ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದು ಯಡಿಯೂರಪ್ಪನವರು ಅಲ್ಲ, ಮೋದಿ, JP Nadda ಸೇರಿ ರಾಷ್ಟ್ರೀಯ ನಾಯಕರು ಮಾಡಿದ್ದಾರೆ. ಅಧ್ಯಕ್ಷನನ್ನಾಗಿ ಮಾಡಿದ ಮೇಲೆ ಎಲ್ಲರಿಂದಲೂ ನನಗೆ ಆಶೀರ್ವಾದವಿದೆ. ಎಲ್ಲ ಹಳೆ ವಿಚಾರಗಳನ್ನ ಬದಿಗೆ ಇಟ್ಟು ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ನಾನು ಮುನ್ನಡಿತೇನೆ. ನಾನು ಇಟ್ಟ ಗುರಿಯಿಂದ ಹಿಂದೆ ಸರಿಯುವಂತಹ ಪ್ರಶ್ನೆಯೇ ಇಲ್ಲ ಅಂತ BY Vijayendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಯತ್ನಾಳ್ ಕರ್ಮಭೂಮಿ ವಿಜಯಪುರದಲ್ಲಿ ವಿಜಯೇಂದ್ರ ಗುಡುಗಿದ್ದಾರೆ. ದ್ವೇಷ ಸಾಧನೆಗೆ ಸಮಯ ವ್ಯರ್ಥ ಮಾಡಲ್ಲ ಎನ್ನುವ ಮೂಲಕ ಯತ್ನಾಳ್ಗೆ ಟಾಂಗ್ ಕೊಟ್ರ ವಿಜಯೇಂದ್ರ ಅವರು ಅಂತ.
ಖಂಡಿತವಾಗಿಯೂ ಟ್ಯಾಂಕ್ ಕೊಟ್ಟಿದ್ದಾರೆ ಧನುಶ್ರೀ. ಯಾಕಂತ ಹೇಳಿದ್ರೆ ತಮಗೆ ಹಾಗೂ ತಮ್ಮ ಕುಟುಂಬಕ್ಕೆ ಮಗ್ಗಲು ಮುಳ್ಳಾಗಿರ್ತಕ್ಕಂಥದ್ದು ಶಾಸಕ basangouda patil yatnal ಅವರು. ಇತ್ತೀಚೆಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 40,000 ಕೋಟಿಗೂ ಅಧಿಕವಾದಂಥ ಒಂದು ಅವ್ಯವಹಾರ ನಡೆದಿದೆ. ಕೋವಿಡ್ ನಿರ್ವಹಣೆಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ ಎನ್ನುವಂಥ ನಿಟ್ಟಿನಲ್ಲಿ ಗಂಭೀರವಾದಂಥ ಒಂದು ಆರೋಪವನ್ನ ಮಾಡಿದ್ರು. ಈ ಬೆನ್ನಲ್ಲೇ ನಡೆದಂತ ಕೋರ್ ಕಮಿಟಿ ಸಭೆ ಮತ್ತು ಹಿರಿಯ ನಾಯಕರ ಸಭೆಯಲ್ಲಿ yatnal ವಿರುದ್ಧ ಸಾಕಷ್ಟು ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಸೊ ಹೀಗಾಗಿಯೇ ಆ ಒಂದು ಪಕ್ಷದ ಆಂತರಿಕ ವೇದಿಕೆಯಲ್ಲಿ yatnal ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಲ್ಲಿ ಹೈಕಮಾಂಡ್ಗೆ ಒಂದು ಆಂತರಿಕ ವರದಿಯನ್ನ, ಆಂತರಿಕ ಶಿಫಾರಸನ್ನ ಮಾಡಿದರೆ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಲ್ಲಿ ಚರ್ಚೆ ಆಗ್ತಾ ಇತ್ತು. ಇದರ ಬೆನ್ನಲ್ಲೇ ಇವತ್ತು yatnal ಅವರ ಕರ್ಮಭೂಮಿ ವಿಜಯಪುರ ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥ ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ BY Vijayendra ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ ಅಂತದ್ದೊಂದು ವೇದಿಕೆಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು ವಿಜಯಪುರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಭಿನಂದನಾ ಸಮಾರಂಭ ಮತ್ತೆ ಅದಕ್ಕೂ ಮುನ್ನ ನಡೆದಂತ ಒಂದು ಬಣಜಿಗ ಲಿಂಗಾಯತ ಸಮಾವೇಶ. ನೋಡಿ, ಇವತ್ತು ಬಿಜಾಪುರ ಪ್ರವಾಸವನ್ನು ಹಮ್ಮಿಕೊಂಡಿದ್ದಂತ BY Vijayendra ಅವರು ಆರಂಭಿಕವಾಗಿ ಅಂದ್ರೆ ಮೊದಲು ಚಿಕ್ಕಗಲಗಲಿ ಗ್ರಾಮದಲ್ಲಿ ನಡೆದಂತ ಬಣಜಿಗ ಲಿಂಗಾಯತ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಮಾತನಾಡಿದಂತ ವಿಜಯೇಂದ್ರವರು, ನನ್ನನ್ನ ಗುರುತಿಸಿರೋದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು, BSY ಅನ್ನುವಂತ ಕಾರಣಕ್ಕೋಸ್ಕರ ನನ್ನನ್ನ ಗುರುತು ಮಾಡಿಲ್ಲ. ಮತ್ತೊಂದ್ ಕಡೆಯಾಗಿ ಯಾವುದೇ ಒಂದು ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯುವಂತ ಸಂದರ್ಭದಲ್ಲಿ, ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುವಂತ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಅಡೆತಡೆಗಳನ್ನ ದಾಟಿಕೊಂಡು ಹೋಗ್ಬೇಕಾಗುತ್ತೆ. ದ್ವೇಷಕ್ಕೋಸ್ಕರ ಸಮಯವನ್ನ ವ್ಯರ್ಥ ಮಾಡಿದ್ರೆ ನಾವು ಬೆಳೆಯೋದಕ್ಕೆ ಸಾಧ್ಯವಾಗಲ್ಲ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಮತ್ತೊಂದ್ ಕಡೆಗೆ yatnal ಅವರ ಆರೋಪದಲ್ಲಿ ಸತ್ಯಾಂಶ ಇದ್ರೆ ಪ್ರತಿಕ್ರಿಯೆ ಬರುತ್ತೆ, ಸತ್ಯಾಂಶ ಇಲ್ಲದೆ ಇದ್ರೆ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳೋದ್ರ ಮುಖಾಂತರ ಇವತ್ತು ಟಾಂಗ್ ಕೊಟ್ಟಿರ್ತಕ್ಕಂಥದ್ದು. ಇನ್ನ ಅಭಿನಂದನಾ ಸಮಾರಂಭದ ಮೂಲಕ ತಮ್ಮ ಸಮುದಾಯದ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ MB Patil ಅವ್ರಿಗೂ ಕೂಡ BY Vijayendra ಅವರು ಟಾಂಗ್ ಕೊಟ್ರ ಅಂತ. ಯಾಕಂತೇಳಿ ಇವತ್ತು BY Vijayendra ಅವ್ರಿಗೆ ಅಭಿನಂದನಾ ಸಮಾರಂಭ ನಡೀತಾ ಐತಿ. ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಸಹಸ್ರಾರು ಮಂದಿ ಅಲ್ಲಿ ಭಾಗವಹಿಸಿದ್ದಾರೆ. ಈ ಮೂಲಕವಾಗಿ MB Patil ಅವರು ಕೂಡ ಇವತ್ತು ಟಾಂಗ್ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಮುಖಾಂತರ. ಅಲ್ಲೂ ಕೂಡ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು, ನಾವು ಇಲ್ಲಿರ್ತಕ್ಕಂಥ ಸ್ಥಳೀಯ ಸಮಸ್ಯೆಗಳು ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆ ಮತ್ತೆ ಕಬ್ಬು ಬೆಳೆಗಾರರ ಸಮಸ್ಯೆಗೆ ಸಂಬಂಧಪಟ್ಟಂತೆ ಇದರಲ್ಲಿ ಸದನದಲ್ಲಿ ಒತ್ತಾಯವನ್ನ ಮಾಡಿದ್ದೇವೆ. ಆದ್ರೆ ಯಾವುದೇ ರೀತಿಯಾದಂತ ಒಂದು ಕ್ರಮವನ್ನ ಕೈಗೊಂಡಿಲ್ಲ, ಸರ್ಕಾರದಿಂದ ಯಾವುದೇ ರೀತಿಯಾದಂತ ಒಂದು ಉತ್ತರ ಬಂದಿಲ್ಲ. ಮತ್ತೊಂದು ಕಡೆಯಾಗಿ ನಾವು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ನಿವಾರಣೆಗೆ ಬದ್ಧವಾಗಿದ್ದೇವೆ, ಎಲ್ಲಾ ಸಮಾಜಗಳನ್ನು ಕೂಡ ಒಟ್ಟಿಗೆ ಕೊಂಡೊಯ್ಯುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಇವತ್ತಿನ ಒಂದು BY Vijayendra ಬಿಜಾಪುರ ಜಿಲ್ಲಾ ಪ್ರವಾಸ ಇದೆಯಲ್ಲ, ಒಂದೇ ಕಲ್ಲ ಎರಡಕ್ಕಿ ಹೊಡೆದಂತೆ ಒಂದ್ ಕಡೆಯಾಗಿ ಸ್ವಪಕ್ಷೀಯ ತಮಗೆ ಮಗ್ಗಲು ಮುಳ್ಳಾಗಿರ್ತಕ್ಕಂಥ basangouda patil yatnal ಅವರಿಗೆ ಟಾಂಗ್ ಕೊಟ್ರೆ, ಇತ್ತ ಕಾಂಗ್ರೆಸ್ ನಾಯಕ MB Patil ಅವ್ರಿಗೆ ಒಂದ್ ರೀತಿ ತಿರುಗೇಟು ಕೊಟ್ಟಂತೆ ಅಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡಿರ್ತಕ್ಕಂಥದ್ದು ಧನುಶ್ರೀ.
ಹೆಬ್ಬಾಕ ತಿಮ್ಮೇಗೌಡ್ರೆ, ಹಾಗೇನೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ BY Vijayendra ಇಷ್ಟೆಲ್ಲ ಮಾತನಾಡ್ತಾರಲ್ವ, ಅದಕ್ಕೆ ಎಲ್ಲಾದ್ರೂ yatnal ಪ್ರತಿಕ್ರಿಯೆ ಕೊಡುವಂತಹ ಕೆಲಸವನ್ನ ಮಾಡಿದ್ರ? ಹಾಗೇನೆ ಅದರ ಜೊತೆ ಜೊತೆಗೆ BSY ವಿರುದ್ಧ yatnal ಒಂದು ಆರೋಪವನ್ನ ಮಾಡ್ತಾರೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ BY Vijayendra ಇಲ್ಲಿ ರಿಯಾಕ್ಟ್ ಮಾಡಿದ್ದಾರೆ, ಅದರಲ್ಲಿ ಸತ್ಯಾಂಶ ಇಲ್ಲ ಅಂತ ಹೇಳ್ತಾ ಇದ್ರಲ್ವಾ ಅಂತ.
ಖಂಡಿತವಾಗಿಯೂ ಧನುಶ್ರೀ, ನಾನು ಈಗಾಗಲೇ ಹೇಳಿದೆ, ಇವತ್ತು ಮಾಧ್ಯಮಗಳು ಅಲ್ಲಿ ಪ್ರಶ್ನೆಯನ್ನ ಮಾಡುದು, ಸರ್ yatnal ಅವರು ನಿಮ್ಮ ವಿರುದ್ಧ ಅಲ್ಲ ಸಾರಿ ನಿಮ್ಮ ಕುಟುಂಬದ ವಿರುದ್ಧ ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ಗಂಭೀರವಾದಂತಹ ಒಂದು ಆರೋಪವನ್ನ ಮಾಡಿದ್ದಾರೆ, ಇದಕ್ಕೇನು ಅಂತ. ಸತ್ಯಾಂಶ ಇದ್ರೆ ಹೇಳಿಕೆ ಪ್ರತಿಕ್ರಿಯೆ ಬರುತ್ತೆ, ಸತ್ಯಾಂಶ ಇಲ್ಲದೆ ಇದ್ರೆ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ? ನಾವು ದ್ವೇಷದ ಆಧಾರದ ಮೇಲೆ ಏನಾದ್ರೂ ದ್ವೇಷಕ್ಕೋಸ್ಕರ ಸಮಯವನ್ನ ವ್ಯರ್ಥ ಮಾಡಿದ್ರೆ ನಾವು ಬೆಳೆಯೋದಕ್ಕಾಗೋದಿಲ್ಲ. ಈ ರೀತಿಯಾದಂತಹ ಒಂದು ಉತ್ತರವನ್ನ ಕೊಡೋದ್ರ ಮುಖಾಂತರ ಇವತ್ತು basangouda patil yatnal ಅವ್ರಿಗೆ ಟಾಂಗ್ ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ yatnal ಅವ್ರ ಹತ್ರ ಏನಾದ್ರೂ ದಾಖಲೆಗಳಿದ್ರೆ ಸರ್ಕಾರಕ್ಕೆ ಕೊಡ್ಲಿ, ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಎನ್ನುವಂತ ಒಂದು ಮಾತನ್ನ ಹೇಳೋದ್ರ ಮುಖಾಂತರ ಜಾಣ ಮೌನವನ್ನ, ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು. yatnal ಅವ್ರ ವಿರುದ್ಧ ಏನು ತುಂಬಾ ಆಕ್ರೋಶ ಭರಿತವಾಗಿ ಏನು ಇವತ್ತು ಭಾಷಣವನ್ನ ಮಾಡಿಲ್ಲ. ಯಾಕಂತ ಹೇಳಿದ್ರೆ BY Vijayendra ಅವರು ಏನು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ yatnal ಅವರ ವಿಚಾರದಲ್ಲಿ ತುಂಬಾ ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಅದರ ಒಂದು ಭಾಗವಾಗಿಯೇ ಇವತ್ತು ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ದ್ವೇಷಕ್ಕೋಸ್ಕರ ನಾವು ಸಮಯವನ್ನ ವ್ಯರ್ಥ ಮಾಡಿದ್ರೆ ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಬೆಳವಣಿಗೆ, ರಾಜಕೀಯ ಬೆಳವಣಿಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಸಮಾಜಗಳನ್ನು ಕೂಡ ಒಟ್ಟಿಗೆ ತಗೊಂಡ್ಕೊಂಡು ಹೋದಾಗ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ. ಮತ್ತೊಂದು ಕಡೆಯಾಗಿ ಇವತ್ತು ಈ ಒಂದು ಸಮಾವೇಶಕ್ಕೆ ಬರಬಾರ್ದು ಅಂತೇಳಿ ಕಳೆದ ಒಂದು ವಾರದಿಂದಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಕೆಲವರು ಜಾತಿ ಹೆಸರಿನಲ್ಲಿ ಸಮಾಜವನ್ನ ಇಬ್ಬಾಗ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಎಲ್ಲಾ ಸಮಾಜಗಳು ಸೇರಿದಂತೆ ನಮ್ಮ ಸಮಾಜವನ್ನ ಕಟ್ಟುವಂತ ಒಂದು ಕೆಲಸವನ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಮೂಲಕವಾಗಿ basangouda patil ಅವರ yatnal ವಿರುದ್ಧ ಪರೋಕ್ಷ ಕುಟ್ಕೋದ್ರ ಮುಖಾಂತರ ತಮ್ಮ ಶಕ್ತಿ ಪ್ರದರ್ಶನದ ಜೊತೆಗೆ ಒಂದ್ ರೀತಿ ಟಾಂಗ್ ಕೊಟ್ಟಿರ್ತಕ್ಕಂಥದ್ದು ಧನುಶ್ರೀ.
Thank you Hebbaka ತಿಮ್ಮೇಗೌಡ್ರೆ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕುಡಿದ ಮತ್ತಿನಲ್ಲಿ ಬಾಲ್ಕನಿಯಿಂದ ಬಿದ್ದು ಟೆಕ್ಕಿಯ ಸಾವಾಗಿದೆ. ಕೆಆರ್ಪುರಂನ ಅಯ್ಯಪ್ಪ